ನೋಡಿ ರೈತ ಬಾಂಧವರೇ, ನಮ್ಮ ಯುವ ರೈತರಾದಂತ ರವಿಯಣ್ಣವರು ನಾಟಿ ಕೋಳಿಗಳನ್ನ ಸಾಕಾಣಿಕೆಯನ್ನ ಮಾಡ್ತಿದ್ದಾರೆ. ಅವ್ರದೇ ಆದಂತ ಒಂದು ಪದ್ಧತಿಯ ಮುಖಾಂತರ ನಾಟಿ ಕೋಳಿಯನ್ನ ಸಾಕಾಣಿಕೆ ಮಾಡ್ತಿದ್ದಾರೆ. ಬೈಲ್ನಲ್ಲಿ ಬಿಟ್ಟು ನಾಟಿ ಕೋಳಿಗಳನ್ನ ಸಾಕಾಣಿಕೆ ಮಾಡ್ತಾರೆ. ಇವರು ಸಾಯಂಕಾಲ ಸಂಜೆ ಟೈಮಲ್ಲಿ ನಾಟಿ ಕೋಳಿಗಳಿಗೆ ಮೇವುಗಳನ್ನ ಹಾಕ್ತಾರೆ. ಯಾಕೆ ಅಂತಂದ್ರೆ ಆದಷ್ಟು ಫ್ರೀ ಕಾಸ್ಟ್ ಅಲ್ಲಿ ನಾಟಿ ಕೋಳಿಗಳನ್ನ ಸಾಕಾಣಿಕೆ ಮಾಡ್ತೀನಿ ಸರ್, ಯಾವುದೇ ಹೆಚ್ಚಿನ ಕಾಸ್ಟ್ ಆಗ್ಬಾರ್ದು ಎಂಬತಕ್ಕಂತ ಒಂದು ಪದ್ಧತಿಯನ್ನ ಅಳವಡಿಸ್ಕೊಂಡಿರೋದ್ರಿಂದ ಇವರು ಸಂಜೆ ಟೈಮಲ್ಲಿ ಈ ತರ ನಾಟಿ ಕೋಳಿಗಳಿಗೆ ಮೇವು ಹಾಕ್ತಾರೆ. ಮೇವು ಹಾಕ್ದಾಗ ಇವರು ನಾಟಿ ಕೋಳಿಗಳೆಲ್ಲ ಎಲ್ಲೇ ಇದ್ರೂ ಕೂಡ ನಾಟಿ ಕೋಳಿಗಳು ಕೂಡ ಇಲ್ಲಿಗೆ ಒಂದೇ ಒಂದು ಸ್ಥಳಕ್ಕೆ ಬರ್ತಕ್ಕಂಥದ್ದನ್ನ ನೋಡ್ತಾ ಇದೀವಿ. ನೋಡಿ, ಈ ಯುವ ರೈತರ ಒಂದು ನಾಟಿ ಕೋಳಿ ಸಾಕಾಣಿಕೆಯ ಪದ್ಧತಿ ಬಹಳ ಉತ್ತಮವಾಗಿದೆ ರೈತರೇ. ಈ ತರದಲ್ಲಿ ನಾವು ನಾಟಿ ಕೋಳಿಗಳನ್ನ ಸಾಕಾಣಿಕೆ ಮಾಡೋದ್ರಿಂದ ರೈತರು ಹೆಚ್ಚಿನ ಒಂದು ಆದಾಯವನ್ನ ಕಲ್ಪಿಸ್ಕೊಳ್ಬಹುದು ಮತ್ತೆ ಆದಾಯವನ್ನ ಮೂಲವನ್ನ ಹುಡುಕೋಬಹುದು. ಹಾಗಾಗಿ ನಮ್ಮ ಈ ರೈತ ಬಾಂಧವರಲ್ಲಿ ನಾನು ಎಲ್ಲಾ ಕಡೆ ಹೋದಂತ ಸಂದರ್ಭದಲ್ಲಿ ಹೇಳ್ತಾ ಇರ್ತೀನಿ, ಈ ತರವಾದಂತ ಒಂದು ಮಿಶ್ರ ಬೆಳೆ ಏನಿದೆ, ತೆಂಗಿದೆ, ಅಡಕೆ ಇದೆ, ಶ್ರೀಗಂಧ ಇದೆ, ಮಾವಿದೆ, ಈ ಒಂದು ಪರಂಗಿ ಗಿಡ ಇದೆ, ಎಲ್ಲಾ ಗಿಡಗಳ ಮಧ್ಯೆ ಎಲ್ಲಾ ಒಂದು ತೋಟಗಾರಿಕೆಗಳ ನಡುವೆ ಈ ಒಂದು ಫ್ರೀ ಕಾಸ್ಟ್ ನಲ್ಲಿ ನಾಟಿ ಕೋಳಿಗಳನ್ನ ಸಾಕಾಣಿಕೆ ಮಾಡುವ ಒಂದು ಮೂಲವನ್ನ ರೈತರು ಹುಡಿಕೊಂಡಾಗ ನಿಜಕ್ಕೂ ಕೂಡ ನಾಟಿ ಕೋಳಿಗಳನ್ನ ಸಾಕಾಣಿಕೆ ಮಾಡಿ ಆದಾಯವನ್ನ ಹೊಂದ್ಬೋದು. ಎಲ್ಲಾ ರೈತರು ಕೂಡ ಈ ತರ ಒಂದು ನಾಟಿ ಕೋಳಿ ಸಾಕಾಣಿಕೆಯನ್ನ ಮಾಡಿ, ನಾವು ಎಲ್ಲೆಲ್ಲಿ ನಾಟಿ ಕೋಳಿಗಳನ್ನ ಸಾಕಾಣಿಕೆ ಮಾಡ್ತಾ ಇರ್ತಾರೋ ಅಲ್ಲೆಲ್ಲ ಮಾರುಕಟ್ಟೆಯನ್ನ ನಾವು ಮಾಡ್ತಾ ಇರ್ತೀವಿ. ಈ GT ನಾಟಿ ಚಿಕನ್, GNC chicken ಎಂಬತಕ್ಕಂತ ಒಂದು ಯೂಟ್ಯೂಬ್ ಚಾನಲ್ ಮುಖಾಂತರ ಅಪ್ಲೋಡ್ ಮಾಡ್ತಾ ಇರ್ತೀವಿ. ನಿಮ್ಗೂ ಕೂಡ ನಾಟಿ ಕೋಳಿ ಬಗ್ಗೆ, ನಾಟಿ ಕೋಳಿ ಸಾಕಾಣಿಕೆಯ ಬಗ್ಗೆ, ನಾಟಿ ಕೋಳಿ ಸಾಕಾಣಿಕೆ ತರಬೇತಿ ಬೇಕು ಅಂತಂತಂದ್ರೆ ನಾಟಿ ಕೋಳಿ ಬೇಕು, ನಾಟಿ ಕೋಳಿ ಮರಿಗಳು ಬೇಕು, ಮತ್ತೆ ನಾಟಿ ಕೋಳಿ ಹೋಟೆಲ್ GNC ನಾವು ಕೂಡ ಇತ್ತೀಚೆಗೆ ಈ ನಾಟಿ ಕೋಳಿಯನ್ನ ಮಾರ್ಕೆಟ್ ಮಾಡಲು ಹೋಟೆಲ್ GNC ಅನ್ನ ಪ್ರಾರಂಭ ಮಾಡಿದೀವಿ. ಅಂದ್ರೆ ಹೋಟೆಲ್ ಮುಖಾಂತರ ಈ ಒಂದು ನಾಟಿ ಕೋಳಿಗಳನ್ನ ನಾವು ಕಟಿಂಗ್ ಮಾಡಿ ಉತ್ತಮವಾದಂತಹ ಒಂದು ಅಡಿಗೆಯನ್ನ ಮಾಡಿ ನಾವು ನಾಟಿ ಕೋಳಿ ಸಾರು ಮುದ್ದೆ ಊಟವನ್ನ ಬಡಿಸ್ತಾ ಇದ್ದೀವಿ. ಹಾಗಾಗಿ ನೀವು ಕೂಡ ಡಿಸ್ಟ್ರಿಬ್ಯೂಷನ್ ಮಾರ್ಕೆಟಿಂಗ್ ಮಾಡ್ತೀರಾ ಅಥವಾ ನಾಟಿ ಕೋಳಿಗಳನ್ನ ಸಾಕಾಣಿಕೆ ಮಾಡ್ತೀರಾ, ಮತ್ತೆ ನಾಟಿ ಕೋಳಿ ಈ ಮೊಟ್ಟೆಗಳನ್ನ ಡಿಸ್ಟ್ರಿಬ್ಯೂಟ್ ಮಾಡ್ತೀರಾ, ಯಾವುದೇ ಒಂದು ಡಿಸ್ಟ್ರಿಬ್ಯೂಟ್ ಸ್ವ ಉದ್ಯೋಗವನ್ನ ಮಾಡ್ಬೇಕಾದ್ರೆ ನಮ್ಮನ್ನು ಸಂಪರ್ಕಿಸಿ ಸಂಪೂರ್ಣವಾದಂತ ತರಬೇತಿ ಮಾಹಿತಿಯನ್ನ ಕೊಡ್ತಾ ಇರ್ತೀವಿ ಸ್ನೇಹಿತರೆ. ಸರ್, ಈ ಒಂದು ನಾಟಿ ಕೋಳಿಗಳನ್ನ ಎಷ್ಟು ವರ್ಷದಿಂದ ಸಾಕ್ತಾ ಇದ್ದೀರಿ?
ನಾವು ಸುಮಾರು ಈಗ 1.5 ವರ್ಷದಿಂದ ಸಾಕ್ತಾ ಇದೀವಿ.
1.5 ವರ್ಷದಿಂದ ಸಾಕ್ತಾ ಇದ್ದೀರಿ. ನಾಟಿ ಕೋಳಿ ಸಾಕಾಣಿಕೆ ಅಂದ್ರೆ ತೃಪ್ತಿ ಇದೆಯಾ?
ತೃಪ್ತಿ ಇದೆ.
ನಿಮ್ಗೆ ಆದಾಯ ಕಾಣ್ತಿದ್ಯಾ?
ಆದಾಯನು ಕಾಣ್ತಾ ಇದೆ, ಮತ್ತೆ ನಮಗೂ ಒಳ್ಳೆ ಆಹಾರ ಸಿಗ್ತಾ ಇದೆ. ನಮಗೂ
ನಿಮ್ಗೂ ಆಹಾರ ಸಿಗ್ತಾ ಇದೆ, ಒಳ್ಳೆ ಆಹಾರವು ನಿಮ್ಗೂ ಕೂಡ ಮಾಂಸವೂ ಸಿಗ್ತಾ ಇದೆ, ತುಂಬಾ ಅನುಕೂಲ ಆಗಿದೆ ಅಂತ ನೀವ್ ಹೇಳ್ತೀರಿ.
ಒಳ್ಳೆ ಮಾಂಸ ಸಿಗ್ತಾ ಇದೆ ನಮ್ಗೂನು. ಆಗ್ತಾ ಇದೆ.
ಮತ್ತೆ ನಾಟಿ ಕೋಳಿ ಸಾಕಾಣಿಕೆ ಮಾಡೋ ರೈತರಿಗೆ ಏನು ಹೇಳ್ತೀರಿ ನಿಮ್ಮ ಅನುಭವದ ಮಾತಲ್ಲಿ?
ಸಾಕ್ಬೋದು, ಪ್ರತಿಯೊಬ್ರು ಸಾಕ್ಬೋದು. ಕಡೆ ಪಕ್ಷ ಅವರು ದೊಡ್ಡ ಮಟ್ಟದಲ್ಲಿ ಸಾಕ್ತಾ ಹೋದ್ರು ಒಂದು 50ರಿಂದ ಒಂದು 100 ಕೋಳಿನಾರು ಸಾಕೊಂಡ್ರೆ ಅವ್ರ ಮನೆಗಾರು
ಅವರ ಮನೆ ಬಳಕಾಗಿ, ಅಕ್ಕಪಕ್ಕದವ್ರಿಗಾಗಿ, ಅವ್ರ ಮನೆಗೆ ಉತ್ತಮವಾದ ಆಹಾರಕ್ಕಾದ್ರೂ ಸಾಕ್ಬೇಕು ನಾಟಿ ಕೋಳಿಗಳನ್ನ.
ಅವ್ರು ಸಾಕೋದು.
ಮತ್ತೆ ಈ ಒಂದು GNC chicken ವತಿಯಿಂದ ನಾವು ಮಾರ್ಕೆಟ್ ಮಾಡ್ಕೊಡ್ತಾ ಇದೀವಿ. ನಮ್ಮ GNC chicken ಬಗ್ಗೆ ಏನ್ ಅನ್ಸ್ತದೆ?
ತುಂಬಾ ಹೆಮ್ಮೆ ಅನಿಸ್ತದೆ. ತುಂಬಾ ಚೆನ್ನಾಗೆಲ್ಲ ಮಾರ್ಕೆಟಿಂಗ್ ಮಾಡ್ತಾ ಇದ್ದಾರೆ. ಅದರಿಂದ ಎಲ್ಲ ರೈತರಿಗೂ ಉಪಯೋಗ ಆಯ್ತದೆ. ಜಾಸ್ತಿ ಮಟ್ಟದಲ್ಲಿ, ದೊಡ್ಡ ಮಟ್ಟದಲ್ಲಿ ಸಾಕುವಂತ ರೈತರಿಗೂ ಉಪಯೋಗ ಆಗುತ್ತೆ GNC chicken ಅವರಿಂದ.
ಆತ್ಮೀಯ ಸ್ನೇಹಿತರೆ, ನಮ್ಮ GNC chicken ವತಿಯಿಂದ ನಾವು ನಾಟಿ ಕೋಳಿಗಳನ್ನ ಮಾರ್ಕೆಟ್ ಮಾಡ್ತಾ ಇದ್ದೀವಿ. ನೀವು ಕೂಡ ನಾಟಿ ಕೋಳಿಯನ್ನು ಸಾಕಾಣಿಕೆ ಮಾಡಬೇಕು ಅಂತ ಅನ್ಸಿದ್ರೆ, ನೀವು ಕೂಡ ಸ್ವ ಉದ್ಯೋಗವನ್ನು ಹೊಂದಬೇಕು ಅಂತಂದ್ರೆ ಈ ನಮ್ಮ GNC chicken ಅನ್ನ ಸಂಪರ್ಕಿಸಿ. ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ನನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ನಂಬರ್ ಇರುತ್ತೆ. ನಾಟಿ ಕೋಳಿ ಸಾಕಾಣಿಕೆ ಬಗ್ಗೆ, ನಾಟಿ ಕೋಳಿ ಮಾರ್ಕೆಟ್ ಬಗ್ಗೆ, ನಾಟಿ ಕೋಳಿ ಹೋಟೆಲ್ ಬಗ್ಗೆ, ಕೆಫೆ, ರೆಸ್ಟೋರೆಂಟ್ ಈ ತರದಲ್ಲಿ ನಾವು ಮಾಡಿ ರೈತರಿಗೆ ಉತ್ತಮವಾದಂತ ಮಾರ್ಕೆಟ್ ಮಾಡುವ ನಿಟ್ಟಿನಲ್ಲಿ ಇದ್ದೀವಿ. ಹಾಗಾಗಿ ನೀವು ಯಾವುದೇ ಸ್ವ ಉದ್ಯೋಗವನ್ನು ಹುಡುಕ್ತಾ ಇದ್ರೆ ನಮ್ಮ GNC chicken ನೊಂದಿಗೆ ಕೈ ಜೋಡಿಸಿ ನೀವು ಕೂಡ ಸ್ವ ಉದ್ಯೋಗವನ್ನ ಮಾಡಿ ದಿನಕ್ಕೆ 500ರಿಂದ 1000, 1000ದಿಂದ 2-3 ಸಾವಿರ ದುಡಿತಕ್ಕಂತ ಒಂದು ಪ್ಲಾನಿಂಗ್ ಅನ್ನ ನಾವು ಕೊಡ್ತೇವೆ. ಸಂಪೂರ್ಣ ತರಬೇತಿ ಮಾಹಿತಿಯನ್ನ ಕೊಟ್ಟು ರೈತರಿಗೆ ಸಂಪೂರ್ಣವಾದಂತ ಮಾಹಿತಿ ಕೊಡುವ ಮುಖಾಂತರ ನಾವೇ ಸ್ವತಃ ನಿಮ್ಮ ತೋಟಕ್ಕೆ ಬಂದು ಮಾರ್ಕೆಟ್ ಅನ್ನ ಮಾಡ್ಕೊಡ್ತೀವಿ. ಮತ್ತೆ ನಿಮ್ಮ ತೋಟದಲ್ಲಿ ನಿರ್ವಹಣೆ ಹೇಗ್ ಮಾಡಬೇಕು, ನಾಟಿ ಕೋಳಿಗಳನ್ನು ಹೇಗೆ ಸಾಕಾಣಿಕೆ ಮಾಡಬೇಕು, ಹೇಗ್ ಸಾಕ್ತಿದ್ದೀರಿ ಅಂತಕ್ಕಂಥ ಸಂಪೂರ್ಣವಾದಂತ ನಿರ್ವಹಣೆಯನ್ನ ಮಾಡ್ಕೊಡ್ತಾ ಇದೀವಿ. ಹಾಗಾಗಿ ಯಾರು ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಇಲ್ಲಿವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ, ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. GNC chicken YouTube channel subscribe ಮಾಡಿ. ನಮ್ಮ ವಿಡಿಯೋಗಳನ್ನ ನೋಡ್ತಾ ಇರಿ. ಮತ್ತಷ್ಟು ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಮತ್ತೆ ನಾಟಿ ಕೋಳಿ ಸಾಕಾಣಿಕೆ ಮಾಡೋ ರೈತರನ್ನ ಬೆಳೆಸೋಣ, ಉಳಿಸೋಣ ಬನ್ನಿ. ನಮ್ಮ ದೇಸಿ ನಾಟಿ ಚಿಕನ್ ಅನ್ನ ಉಳಿಸಿ ಬೆಳೆಸೋಣ ಬನ್ನಿ. ಎಲ್ಲರಿಗೂ ನಮಸ್ಕಾರ.